ಹತ್ರ ಸಾವಿರಾರು ಎಕ್ರಿ ಹೊಲನ ಸೋಲಾರ್ ಸಿಸ್ಟಮ್ ಮಾಡಕ್ಕೆ ತಾನ್ ಮುಂದು ನಾನ್ ಮುಂದು ಅಂತ ಹೇಳಿ ಕೊಟ್ಬಿಟ್ರು. ಆಮೇಲೆ ಸೋಲಾರ್ ಕುಡ್ಕೊಂಡಿರ್ತೀರಿ, ಸೋಲಾರ್ ಹೊಟ್ಟಿಗೆ ತಿನ್ಕೊಂಡು ಬದುಕ್ತೀರಿ ನೀವೆಲ್ರು. ಹೆಂಗ್ರಪ್ಪ ಬದುಕ್ತೀರಿ? ನಮ್ ರೈತ ದೇಶಕ್ಕ ಅನ್ನ ಹಾಕೋನು ಅಂತಾರ. ಇವತ್ತು ಅದ ರೈತನಿಗೆ ತುತ್ತ ಅನ್ನಕ್ ಗತಿಲ್ದಂಗ ಆಗೈತಲ್ಲ, ಏನ್ ತಿಂದು ಬದುಕ್ತೀರಿ ನೀವೆಲ್ಲ? ಎಲ್ಲೋ ಕೇಳಿದ್ದೆ, ಯಾವ್ದೋ ದೇಶದಾಗ ಹೊಟ್ಟೆ ಹಸುವಾದ್ರೆ ಅದೆಂತದೋ ಗುಳಿಗಿ ಇಂಜೆಕ್ಷನ್ ತಗೊಂಡು ಬದುಕ್ತಾರಂತೆ. ನೀವುಗಳು ಕೂಡ ಗುಳಿಗಿ ಇಂಜೆಕ್ಷನ್ ತಗೊಂಡು ಬದುಕ್ತೀರೇನಪ್ಪ? ರೊಕ್ಕ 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 ಅಂತ ಸಾಯ್ತಿದ್ದೀರಲ್ಲ, ಹಸುವಾಗೈತ್ರೋ? ರೊಕ್ಕ ತಿಂದ್ರೆ ಹೊಟ್ಟೆ ತುಂಬತೈತಿ? ನಾನು ಬಡ್ಕೊಂಡೆ, ಹೊಲ ಕೊಡೋದ್ ಬೇಡ, ಮಕ್ಳ ಕೈಯಾಗ ಬೋಕಿ ಕೊಡೋದ್ ಬೇಡ ಅಂತ. ಪೀಡಂಭೂತವಾದಂತ ಈ ಸೈಟ್ ಅನ್ನೋ ಮಹಾಮಾರಿಗೆ 3-4 ಎಕ್ರಿ ಹೊಲ ಕೊಟ್ಟು ಮಕ್ಳ ಕೈಯಕ ಬೋಕಿ ಕೊಟ್ಟಿವಿ ನಾವು. ಯಾಕ ನಿಮ್ಗೆ ಯಾರಿಗೂ ಗೊತ್ತಿಲ್ಲ? ಇಲ್ಲೇ ಅಗ್ರಿ ಬೊಮ್ಮನಹಳ್ಳಿ ಸುತ್ತಮುತ್ತ ಸಾವಿರಾರು ಎಕ್ರಿನ ಸೈಟು ಸೈಟು ಅಂತ ಹೇಳಿ ಹೊಲಗಳು ಕೊಟ್ಟು ರೊಕ್ಕ ತಗೊಂಡ್ ಜೀವನ ಮಾಡಕತ್ತೀರಲ್ಲ, ನಾಳೆ ಹೊಟ್ಟಿಗೆ ಏನ್ ತಿಂತೀರಿ ನೀವೆಲ್ರು?